Hi friends, welcome back to my channel. ಬರ್ರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದೊಳಗೆ ಏನೇನು ವಿಶೇಷತೆ ಐತೆ ಅಂತ ನೋಡೋಣ್ರಿ. ನಿಮ್ಗೆ ಗೊತ್ತಿದ್ದಂಗೆ ನಿನ್ನೆ ವಿಡಿಯೋದೊಳಗೆ ತೋರಿಸಿನಿ, ಹೊಸ ಮನೆಗೆ ಶಿಫ್ಟ್ ಆಗತ್ತೀವಿ ಅಂತ ಹೇಳಿ. ಮನೆಗೂ ಹೋಗಿ ವಿಡಿಯೋ ಮಾಡಿ ಹಾಕಿದ್ದೆ. ಮನೆ ಹೆಂಗೈತೆ ಅಂಥೇಳಿ ಕಮೆಂಟ್ ಮಾಡಿರಿ. ನಮಗೂ ಇಷ್ಟ ಆಯಿತು. ಬಟ್ ಏನಂದ್ರೆ ಫೋರ್ತ್ ಫ್ಲೋರ್ ಆಗುತ್ತಲ್ಲ, ಲಿಫ್ಟ್ ಅದಾವು ಅಲ್ಲಿ, ಹುಡುಗರಿಗೆ ಕಷ್ಟ ಆಗುತ್ತೆ ಅಂಥೇಳಿ. ಸ್ವಲ್ಪ ಡೋರು ಓಪನ್ ಮಾಡಿ ಬಿಟ್ರೆ ಆಯಿತು, ಹೋಗ್ಬಿಟ್ರಂದ್ರೆ ಕಷ್ಟ ಆಗುತ್ತೆ ಅಂತೇಳಿ ಸ್ವಲ್ಪ ನಾನೇ ಥಿಂಕ್ ಮಾಡಾಕತ್ತಿದ್ದೆ. ನಮ್ಮ ಹಸ್ಬೆಂಡಿಗೂ ಬೇಡ ಅಂತಂದೆ. ಇಲ್ಲ, ಏನಾಗಲ್ಲ ತಗೋ, 4 ದಿವಸ ಅಡ್ಜಸ್ಟ್ ಆಗುತ್ತೆ ಆಮೇಲೆ ಅಂತಂದರು. ಅದಕ್ಕೆ ಅವರು ನಿನ್ನೆ ಪೇಂಟಿಂಗ್ ಮಾಡೋಕ್ಕೆ ಬರ್ತೀನಂದು ಬರಲಿಲ್ಲ. ಇವತ್ತು ಬರ್ತಾರಂತ, ಇವಾಗ ಈಗ ಬಂದಾರಂತ ಹೋದ್ರು ಅವ್ರು ಚಾವಿ ತೊಗೊಂಡು. ಪೇಂಟ್ ಮಾಡಿಸಿ ಅದನ್ನೆಲ್ಲ ಫುಲ್ ಅಂದ್ರೆ ಫುಲ್ ಡಸ್ಟ್ ಆಗಿಬಿಟ್ಟಿತ್ತು. ಅದನ್ನೆಲ್ಲ ಡಸ್ಟ್ ಎಲ್ಲ ಕ್ಲೀನ್ ಮಾಡಿಸಿ ಇವತ್ತು ಆದ್ರೆ ಸಂಜೆ ಕಡೆ ಶಿಫ್ಟ್ ಮಾಡ್ಬೇಕಂತ ಮಾಡೀವಿ. ನೋಡ್ಬೇಕು ಏನೇನಾಗುತ್ತೆ ಅಂತೇಳಿ. ಪೇಂಟಿಂಗ್ ಅದು ಜಲ್ದಿಯಾಗಿ ಆಮೇಲೆ ಸ್ವಚ್ಛ ಮಾಡೋದು ಅದು ಆಯ್ತು ಅಂದ್ರೆ ಎಲ್ಲ ತೊಳಿಬೇಕಲ್ಲ ನೀರು ಹಾಕಿ, ಭಾಳ ಅಂದ್ರೆ ಭಾಳ ಡಸ್ಟ್ ಐತಿ. ಅದೆಲ್ಲ ಆಯ್ತಂದ್ರೆ ಇವತ್ತು ಶಿಫ್ಟ್ ಮಾಡ್ತೀವಿ. ಇಲ್ಲ ಅಂದ್ರೆ ಮತ್ತೆ ನಾಳೆಗೆ. 3 ದಿವಸ ಆಯಿತು ದಿನ ಪ್ಯಾಕಿಂಗ್ ಮಾಡೋದು ಪ್ಯಾಕಿಂಗ್ ಮಾಡೋದು ಇದೇ ಆಗೈತಿ. ಮನೆ ಶಿಫ್ಟ್ ಮಾಡೋದಿತ್ತಂದ್ರೆ ತಲೆ ಬ್ಯಾನ್ ಎದ್ಬಿಡ್ತೈತಿ. ಯಾಕಂದ್ರೆ ಅವು ಸಾಮಾನು ಅಲ್ಲಿ ಅಲ್ಲಿ ಇಲ್ಲಿ ಜೋಡಿಸಿಟ್ಟಿರ್ತೀವಿ, ಏನೂ ಅನ್ಸಂಗಿಲ್ಲ. ಅವು ಎಲ್ಲ ಒಮ್ಮೆ ಜೋಡಿಸಿ ಪ್ಯಾಕ್ ಮಾಡುವಾಗ ಗೊತ್ತಾಗುತ್ತೆ ಎಷ್ಟು ಸಾಮಾನು ಅದಾವ ಅಂತೇಳಿ. ನಿಮಗೆ ಗೊತ್ತಿರ್ಬೋದು ಬಾಡಿಗೆ ಮನ್ಯಾಗ ಇರೋರಿಗೆ. ಸ್ವಂತ ಮನ್ಯಾಗಿದ್ರೆ ಅದೇನು ಟೆನ್ಷನ್ ಇರಂಗಿಲ್ಲ. ಬಾಡಿಗೆ ಮನ್ಯಾಗ ಇರೋರಿಗೆ ಗೊತ್ತಿರ್ತೈತೆ ಅದು ಪ್ಯಾಕಿಂಗ್ ಮಾಡೋದು. ಸೊ ಇಷ್ಟಾಗಿತ್ತು ನೋಡ್ರಿ ಮನಿದು. ಮಕ್ಳದ್ದು ಅಷ್ಟೆ, ಅವ್ರ ಸಲುವಾಗಿನೇ ಸ್ವಲ್ಪ ಯೋಚನೆ ಮಾಡೋದು, ಮತ್ತೇನಿಲ್ಲ. ಅಪ್ಪು ಇಲ್ಲಂದ್ರೆ ಫಸ್ಟ್ ಫ್ಲೋರ್ ಇತ್ತು, ಸ್ಕೂಲಿಗೆ ಹೋಗಿ ತಾನೇ ಹತ್ತಿ ಮ್ಯಾಗ ಬಂದ್ಬಿಡ್ತಿದ್ನ, ಏನು ಟೆನ್ಷನ್ ಇರಲಿಲ್ಲ. ಅಲ್ಲಿ ಅಂದ್ರೆ ಏನಾಗುತ್ತೆ, ನಾನೇ ಕೆಳಗೆ ಹೋಗಿ ಕರ್ಕೊಂಬರ್ಬೇಕು, ನಾನೇ ಹೋಗಿ ಬಿಟ್ಟು ಬರ್ಬೇಕು, ಹಿಂಗಾಗುತ್ತೆ. ಅದಷ್ಟೇ ಪ್ರಾಬ್ಲಮ್ಮು. ನೋಡಮ್ರಿ ಏನೇನಾಗುತ್ತೆ ಅಂಥೇಳಿ. ಬರ್ರಿ, ಇವಾಗ ಸ್ಪೆಷಲ್ಲಾಗಿ ಏನೋ ಒಂದು ಮಾಡ್ತೀನಿ, ಪೂರ್ತಿ ವಿಡಿಯೋ ನೋಡಿರಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಓಕೆ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿರಿ. ಏನು ಮಾಡ್ತೀನಿ ಅಂತ ನೋಡಿರಿ. ಸ್ಪೆಷಲಾಗಿ ಮಸ್ತಾಗಿರ್ತೈತಿ, ನೀವು ಟ್ರೈ ಮಾಡಿರಿ. ಓಕೆ, ಬರ್ರಿ ಮಾಡೋಣ.
ಸಿಂಪಲ್ ಆಲೂ ಬಟಾಣಿ pride rice ನೋಡ್ರಿ. ಎಣ್ಣೆ ಹಾಕೀನಿ, ಇದ್ರಾಗ ಈಗ ಆಲೂಗಡ್ಡೆ ಫ್ರೈ ಮಾಡ್ಕೊತೀನಿ ಫಸ್ಟ್. ಆಲೂಗಡ್ಡಿನ ಫ್ರೈ ಮಾಡಿ ತೆಗಿಬೇಕು ಫಸ್ಟ್. ಒಂದೆರಡು ನಿಮಿಷ ಫ್ರೈ ಆಗಲಿ ನೋಡ್ರಿ. ಇಷ್ಟು ಫ್ರೈ ಆದ್ರೆ ಸಾಕು. ಮತ್ತು ಇದ್ರಾಗ ಈಗ ಸ್ವಲ್ಪ ಬಟಾಣಿ ಹಾಕಿ ತೆಗಿತೀನಿ ಈಗ ಎರಡು. ಇವಾಗ ಇದಕ್ಕೆ ನೋಡ್ರಿ ಉಳ್ಳಾಗಡ್ಡಿ ಹಾಕಿ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎರಡೇ ಮೆಣಸಿನ್ಕಾಯಿ ಹಾಕೀನಿ. ಸಿಂಪಲ್ ಆಲೂ ಬಟಾಣಿ pride rice ಹೆಂಗಂತ ನೋಡಿ ಮಾಡ್ರಿ ನೀವು, ಮಸ್ತ್ ಆಗುತ್ತೆ. ಸ್ವಲ್ಪ ಫ್ರೈ ಆಗಲಿ. ಇಷ್ಟು ಫ್ರೈ ಆಗ್ಯಾವು. ಇದಕ್ಕೀಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ನೋಡ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸರಿಯಾಗಿ ಮಿಕ್ಸ್ ಮಾಡಬೇಕು.
ಇವಾಗ ಇದಕ್ಕೆ ಫ್ರೈ ಮಾಡಿದ್ದ aalu matar ಹಾಕ್ತೀನಿ. ಟೊಮೆಟೊ, ಉಪ್ಪು, ಧನಿಯಾ ಪೌಡರ್, ಗರಂ ಮಸಾಲ, ಧನಿಯಾ ಗರಂ ಮಸಾಲ ಹಾಕಿ ಮಿಕ್ಸ್ ಮಾಡಬೇಕಾಗೈತಿ. ಕೆಂಪು ಖಾರ ಸ್ವಲ್ಪ, क्या हुआ मंडू? क्या चाहिए? ರೈಸಾ? ಕೊತ್ತಂಬರಿ. ರೈಸ್.
ನೋಡಿರಿ, ನಾನಿಲ್ಲಿ ಮೊದಲೇ ಸೋನಾ ಮಸೂರಿ ಅಕ್ಕಿದು, ಸಣ್ಣ ಅಕ್ಕಿದು ರೈಸ್ ಮಾಡಿ ಇಟ್ಕೊಂಡಿದ್ದೆ ಬಿಸಿದು. ಅದನ್ನು ಇವಾಗ ಈ ಒಗ್ಗರಣೆ ಜೊತೆ ಮಿಕ್ಸ್ ಮಾಡಿ ಊಟ ಮಾಡಿರಿ. ನೋಡಿರಿ, ನೀವೇ ಕಮೆಂಟ್ ಮಾಡ್ತೀರಿ ನನಗೆ ಎಷ್ಟು ಟೇಸ್ಟಾಗಿತ್ತಂದ್ರೆ ಅದು ಪದಗಳಲ್ಲಿ ಹೇಳಿದರೆ ಸಾಲದು. ಒಮ್ಮೆ ನೀವು ಮಾಡಿ ತಿಂದು ನೋಡಿರಿ, ನೀವೇ ಹೇಳ್ತೀರಿ ನನಗೆ ಪದೇ ಪದೇ ಮಾಡ್ಕೊಂಡು ತಿಂತೀರಿ, ಅಷ್ಟು ಮಸ್ತಾಗಿತ್ತು. ನಾನು ಅಂದ್ಕೊಂಡಿದ್ದೇ ಇಲ್ಲ ಇಷ್ಟು ಚಲೋ ಆಗುತ್ತೆ ಅಂತೇಳಿ. ಆ್ಯಕ್ಚುಲಿ ನಾನಿದು ಫಸ್ಟ್ ಸಲ ಟ್ರೈ ಮಾಡೀನಿ, ಎಲ್ಲಿ ವಿಡಿಯೋ ನೋಡಿ ಮಾಡಿಲ್ಲ, ಏನೂ ಇಲ್ಲ. ನಾನಾಗೆ ಹಿಂಗೆ ಮಾಡಿದ್ರೆ ಆಯಿತು ನೋಡೋಣ ಹೆಂಗಾಗುತ್ತೆ ಅಂತೇಳಿ ಟ್ರೈ ಮಾಡಿದ್ದೆ ನಾನೇ. ನಮ್ಮ ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ತಿಂದರು, ರೈಸ್ ತಿನ್ಲಾರವರು ತಿಂದರು, ಸೂಪರಾಗಿತ್ತು ಟೇಸ್ಟ್ ಅಂತೂ ಹೇಳಂಗಿಲ್ಲ, ನಾ ಹೇಳಂಗಿಲ್ಲ, ನೀವು ಮಾಡಿ ನೋಡಿರಿ ಗೊತ್ತಾಗುತ್ತೆ ನಿಮಗೆ. ಎಲ್ರಿಗೂ ಇಷ್ಟ ಆಗುತ್ತೆ, 100% ಡೌಟೇ ಇಲ್ಲ. ಮಾಡಿ ನೋಡಿರಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಪೂರ್ತಿ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತಿರ್ತೀನಿ. ಹಾಗೆ ಹೊಸ ಹೊಸ ರೆಸಿಪಿ ಆಯ್ತು, vlog ಆಯ್ತು ಹಾಕ್ತಿರ್ತೀನಿ, ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವಾಗ ನಮ್ಮ ಗುಂಡು ಹೊಟ್ಟೆ ಹಸ್ತೈತಿ, ಅವ್ನಿಗೆ ಊಟ ಮಾಡಿಸ್ತೀನಿ, ನಾವು ಊಟ ಮಾಡ್ತೀವಿ. ಬರ್ರಿ ನೀವು ಊಟ ಮಾಡಕತ್ತೀರಂತ. ನೋಡಿರಿ, pride rice, ಇದಕ್ಕೆ ನಾನೇ ಹೆಸರಿಟ್ಟಿನಿ, aalu matar pride rice. ಇದು ನಾನಾಗೇ ಮಾಡಿದ್ದು, ಎಲ್ಲಿ ವಿಡಿಯೋ ನೋಡಿಲ್ಲ, ಏನಿಲ್ಲ. ಎಷ್ಟು ಟೇಸ್ಟಿಯಾಗಿತ್ತಲ್ಲ, ಇನ್ನೂ ತಿನ್ನಂಗಾಗೈತಿ, ಅದು ಖಾಲಿ ಆಗೈತಿ. Okay, thank you, bye, take care.